ಎಲ್ಲರೂ ಇನ್ವಾಲ್ವ್ ಆಗಿರ್ತೀವಿ. ಅಣ್ಣ ತಮ್ಮ ಅವ್ರು ಇವ್ರು ಅನ್ನುವಂಥ ಯಾವುದೇ ರೀತಿ ಭೇದ ಭಾವ ಇದರಲ್ಲಿ ಇರಲ್ಲ. ಪಕ್ಕದ ಮನೆಯವರು ಮುಸ್ಲಿಂ ಇರ್ತೀವಿ, ಹಿಂದೂ ಇರ್ತೀವಿ, ಕ್ರಿಶ್ಚಿಯನ್ ಇರ್ತೀವಿ, ಮತ್ತೆ ಯಾವುದೋ ಧರ್ಮದವ್ರು ಇರ್ತೀವಿ. ಇದರಲ್ಲಿ ಯಾವುದೇ ರೀತಿ ಭೇದ ಭಾವ ಇರಲ್ಲ ನಮ್ಮಲ್ಲಿ. ಎಲ್ಲರೂ ಅದರಲ್ಲಿ ಆ ಹಬ್ಬದಲ್ಲಿ ಇನ್ವಾಲ್ವ್ ಆಗ್ತೀವಿ. ಅದು ಒಂದು ಭಾಳ ಖುಷಿ ವಿಚಾರ. ಇದರಲ್ಲಿ ಯಾವುದೇ ರೀತಿ ಭೇದ ಭಾವ ಬರಲ್ಲ. ಹಂಗಾಗ್ಬಿಟ್ಟು ಎಲ್ಲರೂ ಈ ಒಂದು ಹಬ್ಬವನ್ನು ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡಿಕೊಂಡು ಯಾರಿಗೇ ತೊಂದರೆ ಆಗಲ್ದಂಗ ಶಾಂತ ರೀತಿಯಿಂದ ಮುಕ್ತಾಯ ಮಾಡಬೇಕು, ಇದನ್ನ ಸುಗಮವಾಗಿ ನಡ್ಸ್ಕೊಂಡು ಹೋಗ್ಬೇಕಂತ ಹೇಳ್ಬಿಟ್ಟು ಈ ಒಂದು ಶಾಂತತಾ ಸಭೆಯನ್ನ ನಾವಿಲ್ಲಿ ಹಮ್ಮಿಕೊಂಡಿದ್ವಿ. ಬಟ್ ಈಗ ನಮ್ಮ ASI ಅವರು ಹೇಳ್ತಾ ಇದ್ರು, ಅಲ್ಲಿ ರುಸ್ತುಂಪುರದಿಂದ ಮೊದಲ ತಾಬೂತುಗಳು ಎದ್ದು ಬರ್ಬೇಕಂತ ಹೇಳ್ಬಿಟ್ಟು. ಯಾರೀಗ ಅಲ್ಲಿ ಅವರು ಹಿರಿಯರು ಯಾರಿದ್ರಿ? ಅಲ್ಲಿಂದ ನೋಡ್ರಿ. ಯಾಕಂದ್ರೆ ನೀವ ಅಲ್ಲಿ ಎಲ್ಲ ನಾವು ಇಲ್ಲಿ ಆಚರಣೆ ಮಾಡ್ಬೇಕು, ನಿಮ್ಗೋಸ್ಕರ ಕಾಯ್ಕೊಂಡು ನಿಲ್ತಾರ. ಯಾಕಂದ್ರೆ ಅದು ಮೊದಲಿಂದ ಏನು ಪದ್ಧತಿ ಬೆಳ್ಕೊಂಡ್ ಬಂದೈತೆ ಅಲ್ಲ, ಅವ್ರಿಗೂ ಅವಕಾಶ ಕೊಡ್ಬೇಕು, ಅವ್ರಿಗೂ ಒಂದು ಸಫಿಷಿಯಂಟ್ ಸಹಾಯವನ್ನ ಮೊಹರಂ ಹಬ್ಬದ ಅಂಗವಾಗಿ ಒಂದು ಏರ್ಪಾಡು ಮಾಡ್ಬೇಕಂತ ಹೇಳಿ ನಾವೆಲ್ಲರೂ ಒಂದು ಹಮ್ಮಿಕೊಂಡು ಇವತ್ತು ನೀವೆಲ್ಲರೂ ಬಂದಿದ್ದೀರಿ. ಎಲ್ಲರಿಗೂ ಕೂಡ ನಮ್ಮ ಯಮಕನಮರಡಿ ಪೊಲೀಸ್ ಠಾಣಾ ವತಿಯಿಂದ ನನ್ನ ವೈಯಕ್ತಿಕವಾಗಿ ಎಲ್ಲರಿಗೂ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರುತ್ತಾ, ವಿಶೇಷವಾಗಿ ಹೇಳ್ಬೇಕಂದ್ರೆ ಈಗ ಮೊಹರಂ ಹಬ್ಬ ಬಂದಿದೆ. ನಮಗೆ ಖುಷಿ ವಿಚಾರ ಏನಪ್ಪಾ ಅಂತಂದ್ರೆ ಮೊಹರಂ ಹಬ್ಬನ ಬರೀ ಮುಸ್ಲಿಮರಷ್ಟೇ ಆಚರಣೆ ಮಾಡಬೇಕು ಅನ್ನೋಂಥದ್ದು ಏನಿಲ್ಲ, ಎಲ್ಲ ನಮ್ಮ ಹಿಂದೂಗಳು ಕೂಡ ಅದನ್ನ ನಾವು ಆಚರಣೆ ಮಾಡ್ತಾ ಇದೀವಿ. ಅದು ಒಂದು ಖುಷಿ ವಿಚಾರ ನಮಗೆ. ಕೆಲವೊಂದು ಹಬ್ಬಗಳು ಬರೀ ಅವ್ರ ಧರ್ಮಕ್ಕಷ್ಟೇ ಸೀಮಿತವಾಗಿರ್ತಾವೆ. ಕೆಲವೊಂದು ಹಿಂದೂಗಳು ಹಬ್ಬಗಳನ್ನ ಹಿಂದೂಗಳಷ್ಟೇ ಮಾಡ್ಕೊತಿರ್ತಾರ, ಕ್ರಿಶ್ಚಿಯನ್ ಹಬ್ಬಗಳನ್ನ ಕ್ರಿಶ್ಚಿಯನ್ರಷ್ಟೇ ಆಚರಣೆ ಮಾಡ್ಕೊತಿರ್ತಾರೆ. ಅದೇ ರೀತಿಯಾಗಿ ಮುಸ್ಲಿಂ ಹಬ್ಬಗಳನ್ನ ಬರೀ ಮುಸ್ಲಿಮರಷ್ಟೇ ಆಚರಣೆ ಮಾಡ್ಕೋ. ಈ ಹಬ್ಬ ಹಂಗಲ್ಲ, ಮೊಹರಂ ಹಬ್ಬ ಎಲ್ಲ
ಎಬ್ಬಿಸ್ತೀರಿ ನೀವು 4-5 ಗಂಟೆಗೆ ಎಬ್ಬಿಸಿ ಪಾಶಾಪುರದಾಗ ಎಷ್ಟು ಮಾಡೋದು ಒಯ್ಬೇಕಾಕತ್ತ. ಅದ್ರ ಉದ್ದೇಶ ಇಟ್ಕೊಂಡು ನಾವು 4 ಗಂಟೆಗೆ ಅಥವಾ ಎಬ್ಸಕ್ ಹೋಗ್ಬೇಡ್ರಿ, 2 ಗಂಟೆಗೆ ಕೊಳ್ಳಿ ಎಬ್ಸ್ರಿ. 2 ಗಂಟೆಗೆ ಊರಾಗ ಒಂದು ತಾಸು ಅಡ್ಡಾರ, 3 ಗಂಟೆಗೆ 4 ಗಂಟೆಗೆ 3 ಗಂಟೆಗೆ ಅಂದ್ರೆ ಇಲ್ಲಿ ಇರುವಂಗೆ ಮಾಡ್ಬೇಕು ನೋಡ್ರಿ ನಮಗೆ. ಸಲಹೆ ಸೂಚನೆಗಳನ್ನ ಆ ಪ್ರಕಾರ ಎಲ್ಲರೂ ಕೂಡಿ ಮೊಹರಂ ಚಂದಾಗಿ ಮಾಡ್ಕೊಂಡು ಹೋಗೋಣ ಅಂತೇಳಿ ನಾನು ಎರಡು ಮಾತುಗಳನ್ನ ಹೇಳಿ ಎಲ್ಲರಿಗೂ ಜೈ ಅಂತ ಹೇಳ್ತಾರೆ.